ಎಲ್ರಿಗೂ ನಮಸ್ಕಾರ. ನಾವು ಮೂವತ್ತ ಮೂರನೆಯ ಶ್ಲೋಕದ ಪರಿಚಯವನ್ನು ಮಾಡಿಕೊಳ್ಳೋಣ. ಶ್ಲೋಕ ಹೀಗಿದೆ: ತ ಇಮೇವ ಸ್ಥಿತಾ ಯುದ್ಧೇ ಪ್ರಾಣಾನ್ಸ್ತ್ಯಕ್ತ್ವಾ ಧನಾನಿ ಚ ಆಚಾರ್ಯ ಪಿತರಃ ಪುತ್ರಾಃ ತಥೈವ ಚ ಪಿತಾಮಹಾಃ. ಪ್ರಾಣಾನಿ ಧನಾನಿ ತ್ಯಕ್ತ್ವಾ, ತಮ್ಮ ಜೀವಗಳನ್ನು, ಅಂದರೆ ಪ್ರಾಣಾಪಾನ ವ್ಯಾನ ಉದಾನ ಸಮಾನ, ಈ ರೀತಿ ಪಂಚಪ್ರಾಣಗಳು, ಈ ಪಂಚಪ್ರಾಣಗಳನ್ನು ಮತ್ತು ಧನಾನಿ, ನಾವು ಬದುಕೋದು ಇವತ್ತಿನ ಕಾಲದಲ್ಲಂತೂ ಹೆಚ್ಚಿನವರ ಮುಖ್ಯ ಉದ್ದೇಶವೇ ದುಡ್ಡು ಮಾಡೋದು. ಅಂತಹ ಆ ದುಡ್ಡು ಅಂದರೆ ಅದು ಮನುಷ್ಯ ಸಹಜ, ಆಗಿನ ಕಾಲದಲ್ಲೂ ಇತ್ತು. ಆ ಧನ ಅಂದರೆ ನಮಗೆ ಅತ್ಯಂತ ಹೆಚ್ಚು ಇಷ್ಟವಾಗಿದ್ದು ಯಾವುದು? ನಮ್ಮ ಜೀವ. ಜೀವದ ನಂತರ ನಮಗೆ ಅತಿ ಹೆಚ್ಚು ಪ್ರಿಯ ಬಹುಶಃ ದುಡ್ಡು. ಆ ನಂತರ ನಮ್ಮ ಹೆಂಡತಿ, ನಮ್ಮ ಪರಿವಾರ, ನಮ್ಮ ಕುಟುಂಬ, ನಮ್ಮ ಬಾಂಧವರು, ಇದೆಲ್ಲ. ಆ ಅಂತಹ ಅತ್ಯಂತ ಆಪ್ತವಾಗಿರುವ ಪ್ರಾಣ ಮತ್ತು ಧನಗಳನ್ನು ತ್ಯಕ್ತ್ವಾ, ಅದನ್ನು ಬಿಟ್ಟು ಬಂದಿದ್ದಾರೆ ನೋಡಿ ಎದುರುಗಡೆ. ಯಾರ್ಯಾರು? ಆಚಾರ್ಯಾಹ, ಆಚಾರ್ಯರು, ಕೃಪಾಚಾರ್ಯರಿದ್ದಾರೆ, ಅಥವಾ ಬೇರೆ ಬೇರೆ ದ್ರೋಣಾಚಾರ್ಯರಿದ್ದಾರೆ, ಇಂತಹ ಗುರುಗಳು, ಅವರಿಗೆ ಪಾಠ ಮಾಡಿರುವ ಆಚಾರ್ಯರಿದ್ದಾರೆ. ಪಿತರಹ, ತಂದೆ ಅಂದರೆ ತಂದೆಯ ಸಮಾನವಾಗಿರುವ ಆ ಕುಲದ ಹಿರಿಯರಿದ್ದಾರೆ. ಆಮೇಲೆ ಪುತ್ರಾಹ, ಮಕ್ಕಳ ಸಮಾನವಾಗಿರುವ, ಅಂದರೆ ಈಗ ದುರ್ಯೋಧನ ಕೌರವರ ಮಕ್ಕಳು ಅರ್ಜುನನಿಗೆ ಮಕ್ಕಳೇ ಅಲ್ವಾ, ಅಂದರೆ ಸ ವಾವೆಯಲ್ಲಿ ಅವರು ಮಕ್ಕಳೇ ಆಗೋದ್ರಿಂದ ಆ ಮಕ್ಕಳು, ಅಥವಾ ಈ ಆಚಾರ್ಯರ ಮಕ್ಕಳು, ಈ ಪಿತರಹ, ಈ ಪಿತರ ಅಂದರೆ ಬೇರೆ ಬೇರೆಯವರ ಮಕ್ಕಳು. ಪಿತಾಮಹಾಹ, ಖುದ್ದು ಭೀಷ್ಮಾಚಾರ್ಯರೇ, ಇವರೆಲ್ಲ ತಮ್ಮ ಜೀವಗಳನ್ನು ಬಿಡೋಣ, ತಮ್ಮ ದ ದುಡ್ಡನ್ನೆಲ್ಲ ಬಿಡೋಣ ಅಂತ ಬಂದು ಇಲ್ಲಿ ಯುದ್ಧಕ್ಕಾಗಿ ನಿಂತಿದ್ದಾರಲ್ಲ, ಇದನ್ನು ನೋಡು. ಅಂದರೆ ಆ ಹಿಂದಿನ ಮಾತೇನಿದೆ, ನನಗೆ ಇಂಥವರನ್ನೆಲ್ಲ ಕೊಂದು ಅದು ಆ ರಾಜ್ಯದಲ್ಲಿ ನನಗೆ ಏನು ಸಿಕ್ಕತ್ತೆ, ಆ ಭೋಗದಲ್ಲಿ ಏನು ಸಿಕ್ಕತ್ತೆ ಅನ್ನೋ ಮಾತನ್ನು ಆತ ಮುಂದುವರಿಸಿದ್ದಾನೆ. ನೋಡು, ನಾನು ಯಾರ್ಯಾರು ಅಂತಲ್ಲ, ನಾನು ಇದುವರೆಗೆ ಯಾರ ಜೊತೆ ಒಡನಾಡ್ಕೊಂಡಿದ್ನೋ ಅಂತಹ ಪಿತಾಮಹರು, ಆಚಾರ್ಯರು ಅವರೇ ಇದ್ದಾರೆ, ಎದುರುಗಡೆ ಯುದ್ಧಕ್ಕಾಗಿ ಬಂದಿದ್ದಾರೆ. ಎಲ್ಲಿವರೆಗೆ ಅಂದರೆ ಆ ದುರ್ಯೋಧನಿಗ ದುರ್ಯೋಧನನಿಗಾಗಿ ತಮ್ಮ ಜೀವವನ್ನು, ತಮ್ಮ ದುಡ್ಡನ್ನು, ಅಂದರೆ ತಮ್ಮ ಎಲ್ಲ ಸಂಪತ್ತನ್ನು ಆತನಿಗೆ ಕೊಟ್ಟು, ಆತನ ಸೇನೆಗಾಗಿ ಕೊಟ್ಟು, ಈಗ ತಮ್ಮ ಜೀವನ ಜೀವವನ್ನು ಬಿಡಲಿಕ್ಕೆ ಕೂಡ ಬಂದಿದ್ದಾರಲ್ಲ, ಇದನ್ನು ನೋಡು, ಎಂತಹ ಪರಿಸ್ಥಿತಿಯಲ್ಲಿ ನಾವಿದ್ದೇವೆ ಅಂತ ಅರ್ಜುನ ಕೃಷ್ಣನಿಗೆ ಹೇಳುವ ಮಾತಾಗಿತ್ತು ಇದು. ಇದಾಗಿತ್ತು ಈ ಮೂವತ್ತ ಮೂರನೆಯ ಶ್ಲೋಕದ ಪರಿಚಯ. ಎಲ್ರಿಗೂ ನಮಸ್ಕಾರ.